ದೇಶ ಅಳತೆ ಮಾಡ್ತಾರೆ ಭಾರತ ಎರಡು ಸಾವಿರದ ಹದಿನಾಲ್ಕರಲ್ಲಿ ಐವತ್ತೈದನೇ ಸ್ಥಾನದಲ್ಲಿ ಇದ್ದಂತದ್ದು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಇವತ್ತು ಹತ್ತು ವರ್ಷಗಳನ್ನ ಕಳೆದಿದ್ದಾರೆ ಈ ದೇಶದ ಬಡವರಿಗೆ ಕಾರ್ಯಕ್ರಮ ಕೊಟ್ಟಿದ್ದೇನೆ ಹೇಳಿ ಹೇಳುವಂತ ಮಾತನ್ನು ಹೇಳುತ್ತಾರೆ ಇವತ್ತು ಅವರಿಗೆ ಜ್ಞಾಪಕ ಮಾಡಿಕೊಡ್ತೇನೆ ಇವತ್ತಿನ ಸೂಚ್ಯಂಕ ಹಸಿವಿನ ಸೂಚ್ಯಂಕ ಭಾರತದ್ದು ನೂರ ಹನ್ನೊಂದನೆಯ ಸ್ಥಾನಕ್ಕೆ ಹೋಗಿದೆ ಅಂದ್ರೆ ಅರ್ಥ ನೀವು ಆ ಬಡವರನ್ನ ಹಸಿವಿನಿಂದ ಇರೋರನ್ನ ಇನ್ನೂ ಹಸಿವಿನ ಕಡೆಗೆ ತಳ್ತಾ ಇದ್ದೀರಿ ಈ ದೇಶದಲ್ಲಿ ಅನ್ನೋದನ್ನ ಇದು ತೋರಿಸುತ್ತೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ ಸ್ನೇಹಿತರೆ ಈ ದೇಶದಲ್ಲಿ ಒಕ್ಕೂಟದ ವ್ಯವಸ್ಥೆಯನ್ನ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಆ ಒಕ್ಕೂಟದ ವ್ಯವಸ್ಥೆ ಕೇಂದ್ರಕ್ಕಿರ್ತಕ್ಕಂಥ ಅಧಿಕಾರ ರಾಜ್ಯಕ್ಕಿರುಕುವಂತಹ ಅಧಿಕಾರವನ್ನು ಡಿಫೈನ್ ಮಾಡಿದ್ದಾರೆ ನಾವು ಬರಗಾಲ ಬಂದಿದೆ ಇನ್ನೂರ ಇಪ್ಪತ್ತಾರು ಕ್ಷೇತ್ರಗಳಲ್ಲಿ ಬರಗಾಲ ಪೀಡಿತ ಪ್ರದೇಶ ಅಂತೇಳಿ ಸರ್ಕಾರ ಘೋಷಣೆ ಮಾಡಿದೆ ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ ನಮಗೆ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಹಣ ಕೊಡಿ ಅಂತೇಳಿ ನಾವು ಪರಿಪರಿಯಾಗಿ ನಿಮ್ಮನ್ನ ಕೇಳಿಕೊಂಡಿದ್ದೆವು ಆದರೆ ಒಂದೇ ಒಂದು ರೂಪಾಯಿಯನ್ನ ನೀವು ಕೊಡಲಿಲ್ಲ ನಮಗೆ ನ್ಯಾಯಯುತವಾಗಿ ಬರಬೇಕಾಗಿರ್ತಕ್ಕಂಥ ಎನ್ ಆರ್ ಎಫ್ ಹಣವನ್ನು ಕೂಡ ನೀವು ಕೊಡಲಿಲ್ಲ ಟಿಗೆ ನಮಗೆ ಬರ್ತಕ್ಕಂಥ ಪಾಲು ಕೂಡ ಸರಿಯಾಗಿ ಕೊಡಲಿಲ್ಲ ನಾವು ವಿಧಿ ಇಲ್ಲದೆ ನಮ್ಮ ಮಂತ್ರಿಗಳು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಪ್ರಧಾನಮಂತ್ರಿಗಳನ್ನೇ ಭೇಟಿ ಮಾಡಿ ಕೇಳಿದ್ರು ಕೂಡ ಅದಕ್ಕೆ ಉಪಯೋಗ ಆಗಲಿಲ್ಲ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡೋದು ಒಂದು ರಾಜ್ಯ ಕೇಂದ್ರದ ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡುತ್ತೆ ಹೇಳಿದ್ರೆ ಅದು ಯಾವ ಮಟ್ಟಕ್ಕೆ ಹೋಗಿದೆ ಎನ್ನುವುದನ್ನು ತಾವು ಅರ್ಥ ಮಾಡಿಕೊಳ್ಬೇಕು ಅದಕ್ಕೂ ಸ್ಪಂದಿಸಲಿಲ್ಲ ಸುಪ್ರೀಂ ಕೋರ್ಟಿಗೆ ಹೋಗಿ ಕೇಂದ್ರದವರಿಗೆ ನೀವು ಡೈರೆಕ್ಷನ್ಸ್ ಕೊಡಿ ನಾವು ಕಷ್ಟದಲ್ಲಿದ್ದೇವೆ ಅಂತ ಹೇಳಿ ದಾವೆ ಹಾಕಿದ್ರೆ ಇವತ್ತು ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಿದೆ ನಿನ್ನೆ ದಿವಸ ಇನ್ನು ಒಂದು ವಾರದೊಳಗಾಗಿ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಕರ್ನಾಟಕಕ್ಕೆ ಹಣ ಕೊಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ ಈ ಪರಿಸ್ಥಿತಿಗೆ ಒಕ್ಕೂಟದ ವ್ಯವಸ್ಥೆಯನ್ನ ಇವತ್ತು ಕೇಂದ್ರ ಸರ್ಕಾರ ತೆಗೆದುಕೊಂಡು ಹೋಗ್ತಾ ಇದೆ ಅಂತ ಹೇಳಿದ್ರೆ ತಾವು ಅರ್ಥ ಮಾಡಿಕೊಳ್ಳಿ ಇವರನ್ನ ಮತ್ತೆ ಅಧಿಕಾರಕ್ಕೆ ಅಂತ